Hi hello my beautiful viewers, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಸಂಭಾವನೆ ತಗೊಳ್ತಾ ಇರುವಂಥ ಫೀಮೇಲ್ ಕಂಟೆಸ್ಟೆಂಟ್ ಯಾರು ಅಂತ ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳಿಗೂ ಒಂದು ಸಂಭಾವನೆ ಅಂತ ಫಿಕ್ಸ್ ಮಾಡಿರುತ್ತೆ. ಏನಕ್ಕಂದರೆ ಅವ್ರು ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನ, ಅವರೆಲ್ಲ ಬಿಸ್ನೆಸ್ಗಳನ್ನು, ಅವರೆಲ್ಲ ಕೆಲಸಗಳನ್ನು ಬಿಟ್ಬಿಟ್ಟು ನೈಂಟಿ ಡೇಸ್ ಬಿಗ್ ಬಾಸ್ ಮನೆಯಲ್ಲೇ ಇರಬೇಕಾಗತ್ತೆ. ಅದಕ್ಕೋಸ್ಕರ ಅವರಿಗೆ ವಾರಕ್ಕೆ ಇಷ್ಟು ಅಂತ ಸಂಭಾವನೆನ ಬಿಗ್ ಬಾಸು ಆಲ್ರೆಡಿ ಫಿಕ್ಸ್ ಮಾಡಿಕೊಂಡು ಅವರನ್ನು ಕರ್ಕೊಂಡು ಬಂದಿರುತ್ತೆ. ಇಲ್ಲಿ ಬರೋರೆಲ್ಲರೂ ಸಾಮಾನ್ಯವಾಗಿ ಸೆಲೆಬ್ರಿಟೀಸ್ಗಳೇ ಆಗಿರುತ್ತಾರೆ. ಅವರವರು ಫೀಲ್ಡಲ್ಲಿ ಅವ್ರವ್ರದ್ದೇ ಆದಂಥ ಹೆಸರನ್ನು ಮಾಡಿರೋಂಥವ್ರನ್ನ ಬಿಗ್ ಬಾಸು ಕರ್ಕೊಂಡು ಬರ್ ಬರ್ತಾರೆ. ಸೊ ಅದಕ್ಕೋಸ್ಕರ ಅವರಿಗೆ ಆದಂಥ ಒಂದು ಸಂಭಾವನೆನೂ ಕೂಡ ಬಿಗ್ ಬಾಸು ಫಿಕ್ಸ್ ಮಾಡ್ಕೊಂಡಿರುತ್ತೆ. ಬನ್ನಿ ನೋಡೋಣ ಹಾಗಾದರೆ ಯಾರ್ಯಾರು ಎಷ್ಟೆಷ್ಟು ಸಂಭಾವನೆನ ತಗೊಳ್ತಾರೆ ಅಂತ.
ಮೊದಲನೇದಾಗಿ ಚಿಕ್ಕಬಳ್ಳಾಪುರದ ಸಿಟ್ಟಿಂಗ್ ಎಮ್ ಎಲ್ ಎ ಆಗಿರುವಂಥ ಪ್ರದೀಪ್ ಈಶ್ವರ್ ಅವರು. ಬಿಗ್ ಬಾಸ್ಗೆ ಮೊದಲನೇ ಸಾರಿ ಒಬ್ಬರು ಎಮ್ ಎಲ್ ಎ ಬಂದಿದ್ದಾರೆ ಅಂದರೆ ಅದು ಇವರೇ ಅಂತಲೇ ಹೇಳ್ಬೋದು. ಇವರಿಗೆ ಬಿಗ್ ಬಾಸ್ ಪ್ರತಿ ವಾರ ಇವರಿಗೆ ತ್ರೀ ಲ್ಯಾಕ್ ಸಂಭಾವನೆಯನ್ನು ಇವರಿಗೆ ನೀಡಿದೆ. ಇವರು ತುಂಬ ದಿವಸ ಬಿಗ್ ಬಾಸಲ್ಲಿ ಇರಲಿಲ್ಲ, ಒನ್ ವೀಕೆ ಹೋಗಿದ್ದಾರೆ. ಹಾಗೆ ಹರಹರ ಮಹಾದೇವ ಸೀರಿಯಲಿಂದ ಫೇಮಸ್ ಆಗಿರುವಂಥ ನಮ್ಮ ವಿನಯ್ ಗೌಡ. ವಿನಯ್ ಗೌಡ ಅವರು ಮೊದಲು ಎರಡು ವಾರ ತುಂಬ ನೆಗೆಟಿವ್ ಆಗಿ ಬಿಗ್ ಬಾಸಲ್ಲಿ ಕಾಣಿಸ್ಕೊಂಡ್ರು. ತುಂಬ ಟಿ ಆರ್ ಪಿಗಳನ್ನು ಕೂಡ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇವರಿಗೆ ಪ್ರತಿ ವಾರ ಬಿಗ್ ಬಾಸ್ ಇವರಿಗೆ ಟೂ ಪಾಯಿಂಟ್ ಫೈವ್ ಲ್ಯಾಕ್ ಸಂಭಾವನೆಯನ್ನು ಇವರಿಗೆ ನೀಡ್ತಾ ಇದೆ. ಟ್ರಾನ್ಸ್ಜೆಂಡರ್ ಅಂತಲೇ ಹೇಳೋದಂಥ ನೀತು ಅವರು, ನೀತು ಅವರಿಗೂ ಕೂಡ ಬಿಗ್ ಬಾಸ್ ಟೂ ಲ್ಯಾಕ್ ಸಂಭಾವನೆಯನ್ನು ನೀಡಿದೆ. ಸ್ನೇಹಿತವರು ಸ್ನೇಹಿತವರು ನಮ್ಮನೆ ಯುವರಾಣಿ ಸೀರಿಯಲಿಂದ ಫೇಮಸ್ ಆಗಿರುವ ಸ್ನೇಹಿತ್ಗೆ ಪ್ರತಿ ವಾರ ಇವರಿಗೆ ಟೂ ಲ್ಯಾಕ್ ಸಂಭಾವನೆಯನ್ನು ನೀಡಿದೆ. ರಕ್ಷಕ್ ರಕ್ಷಕ್ ಬುಲೆಟ್ ಅವರು, ಇವರು ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಬುಲೆಟ್. ಇವರಿಗೂ ಪ್ರತಿ ವಾರ ಇವರಿಗೆ ಒನ್ ಪಾಯಿಂಟ್ ಸೆವೆನ್ ಫೈವ್ ಅಷ್ಟು ಸಂಭಾವನೆಯನ್ನು ಬಿಗ್ ಬಾಸು ನೀಡ್ ನೀಡಿದೆ. ಸಿರಿಜಾ ಸಿರಿಜಾ ಅವರು ಬದುಕು ಸೀರಿಯಲಿಂದ ಫೇಮಸ್ ಆಗಿರುವ ಸಿರಿಜಾ, ಇವರಿಗೂ ಕೂಡ ಬಿಗ್ ಬಾಸ್ ಬಂದುಬಿಟ್ಟು ಪ್ರತಿ ವಾರ ಟೂ ಪಾಯಿಂಟ್ ಫೈವ್ ಲ್ಯಾಕ್ವರೆಗೂ ಸಂಭಾವನೆಯನ್ನು ನೀಡಿದೆ. ತನಿಷಾ ಕುಪ್ಪಂಡ ತನಿಷಾ ಕುಪ್ಪಂಡ ಅವರಿಗೆ ಬಿಗ್ ಬಾಸ್ ಅವರು ಪ್ರತಿ ವಾರ ಇವರಿಗೆ ಟೂ ಪಾಯಿಂಟ್ ಫೈವ್ ಲ್ಯಾಕ್ ಸಂಭಾವನೆಯನ್ನು ನೀಡಿದೆ. ಡ್ರೋನ್ ಪ್ರತಾಪ್ ಇವರು ಯುವ ವಿಜ್ಞಾನಿ ಅಂತಲೇ ಕರೆಸ್ಕೊಂಡ್ರು. ಇವರು ಜನಗಳ ಕಣ್ಣಲ್ಲಿ ನೆಗೆಟಿವ್ ಆಗಿ ಕೂತಿದ್ರು, ಪಬ್ಲಿಕ್ ಅವರೆಲ್ಲ ತುಂಬ ನೆಗೆಟಿವ್ ಆಗಿ ನೋಡ್ತಾಯಿದ್ರು. ಬಟ್ ಬಿಗ್ ಬಾಸಲ್ಲಿ ಅವ್ರದ್ದೇ ಆದಂಥ ಆಟಗಳನ್ನಾಡಿ ಒಳ್ಳೆಯ ರೀತಿಯಿಂದ ಜನಗಳನ್ನ ಗಳಿಸಿದ್ದಾರೆ. ಇವರು ಇವಾಗ ಪಾಸಿಟಿವ್ ಆಗಿ ಕಾಣಿಸ್ಕೊತಾ ಇದ್ದಾರೆ. ಇವರಿಗೆ ಪ್ರತಿ ವಾರ ಬಿಗ್ ಬಾಸ್ ಬಂದುಬಿಟ್ಟು ಟೂ ಪಾಯಿಂಟ್ ಟೂ ಫೈವ್ ಲ್ಯಾಕ್ವರೆಗೂ ಇವರಿಗೆ ಸಂಭಾವನೆಯನ್ನು ನೀಡಿದೆ. ಮೈಕಲ್ ಮೈಕಲ್ ಅವರಿಗೆ ಪ್ರತಿ ವಾರ Bigg Boss two point five ಲ್ಯಾಕ್ವರೆಗೂ ಸಂಭಾವನೆಯನ್ನು ನೀಡ್ತಾ ಇದೆ. ಕಾರ್ತಿಕ್ ಮಹೇಶ್ ಕಾರ್ತಿಕ್ ಮಹೇಶ್ ಅವರು ಸೀರಿಯಲ್ ಆ್ಯಕ್ಟರು ಕೂಡ ಹೌದು. ಹಾಗೆ ಕೆಲವೊಂದು ಸಿಮ್ ಸಿನಿಮಾದಲ್ಲಿ ಹೀರೋ ಆಗಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಇವರಿಗೂ ಕೂಡ ಬಿಗ್ ಬಾಸ್ ಬಂದ್ಬಿಟ್ಟು ಪ್ರತಿ ವಾರ ಟೂ ಪಾಯಿಂಟ್ ಟೂ ಫೈವ್ ಲ್ಯಾಕ್ವರೆಗೂ ಸಂಭಾವನೆ ನೀಡಿದೆ. ಗೌರೀಶ್ ಅಕ್ಕಿ ಗೌರೀಶ್ ಅಕ್ಕಿ ಅವರು ಜರ್ನಲಿಸ್ಟ್ ಆಗಿರೋದ್ರಿಂದ ಇವರಿಗೂ ಕೂಡ ಬಿಗ್ ಬಾಸ್ ತುಂಬ ಚೆನ್ನಾಗಿ ಸಂಪಾದನೆ ನೀಡಿದೆ. ಇವರಿಗೂ ಪ್ರತಿ ವಾರ ಇವರಿಗೆ ತ್ರೀ ಲ್ಯಾಕ್ ಸಂಭಾವನೆ ಬಿಗ್ ಬಾಸ್ ನೀಡ್ ನೀಡಿದೆ.
ಸ್ನೇಕ್ ಶ್ಯಾಮ್ ಸ್ನೇಕ್ ಶ್ಯಾಮ್ ಅವರಿಗೆ ಬಿಗ್ ಬಾಸ್ ಬಂದುಬಿಟ್ಟು ತ್ರೀ ಲ್ಯಾಕ್ ಸಂಭಾವನೆಯನ್ನು ನೀಡಿದೆ. ಭಾಗ್ಯ ಭಾಗ್ಯಶ್ರೀ ಭಾಗ್ಯಶ್ರೀ ಅವರಿಗೆ ಪ್ರತಿ ವಾರ ಇವರಿಗೆ ಟೂ ಪಾಯಿಂಟ್ ಟೂ ಫೈವ್ ಲ್ಯಾಕ್ವರೆಗೂ ಸಂಭಾವನೆಯನ್ನು ನೀಡಿದೆ. ನಮ್ರತಾ ಗೌಡ ನಮ್ರತಾ ಗೌಡ ನಾಗಿಣಿ ಸೀರಿಯಲಿಂದ ಫೇಮಸ್ ಆಗಿರುವ ನಮ್ರತಾ ಗೌಡ ಇವರು ಕೂಡ ತುಂಬ ಚೆನ್ನಾಗಿ ಬಿಗ್ ಬಾಸಲ್ಲಿ ಆಡ್ತಾ ಇದ್ದಾರೆ. ಇವರಿಗೆ ಪ್ರತಿ ವಾರ ಟೂ ಲ್ಯಾಕ್ ಸಂಭಾವನೆಯನ್ನು ನೀಡಿದೆ. ಹಾಸ್ಯ ಕಲಾವಿದ ಆದಂಥ ತುಕಾಲಿ ಸಂತೋಷ್ ತುಕಾಲಿ ಸಂತೋಷ್ ಅವರಿಗೆ ಬಿಗ್ ಬಾಸು ಪ್ರತಿ ವಾರ ಟೂ ಪಾಯಿಂಟ್ ಫೈವ್ ಲ್ಯಾಕ್ ನೀಡಿದೆ. ವರ್ತೂರ್ ಸಂತೋಷ್, ಹಳ್ಳಿಕಾರ ಅಂತ ಫೇಮಸ್ ಆಗಿರುವ ವರ್ತೂರ್ ಸಂತೋಷ್ ಅವರಿಗೆ ಪ್ರತಿ ವಾರ ಅವರಿಗೆ ಟೂ ಪಾಯಿಂಟ್ ಟೂ ಫೈವ್ ಲ್ಯಾಕ್ವರೆಗೂ ಸಂಭಾವನೆಯನ್ನು ನೀಡಿದೆ. ಆಮೇಲೆ ಫಿಮೇಲ್ ರ್ಯಾಪರ್ ಅಂತಲೇ ಹೆಸರು ಮಾಡಿರುವಂಥ ಇಶಾನಿ ಇಶಾನಿ ಅವರಿಗೂ ಕೂಡ ಬಿಗ್ ಬಾಸ್ ಪ್ರತಿ ವಾರ ಟೂ ಲ್ಯಾಕ್ ಸಂಭಾವನೆಯನ್ನು ನೀಡಿದೆ. ಹರಹರ ಮಹಾದೇವ ಸೀರಿಯಲ್ ಮತ್ತು ಚಾರ್ಲಿ ಮೂವಿಯಿಂದಲೇ ಫೇಮಸ್ ಆಗಿರುವಂಥ ನಮ್ಮ ಸಂಗೀತ ಶೃಂಗೇರಿ ಇವರೇ ಈ ಬಿಗ್ ಬಾಸ್ ಸೀಸನ್ ಟೆನ್ನರ ಅತಿ ಹೆಚ್ಚು ಸಂಭಾವನೆ ತಗೊಳ್ತಾ ಇರುವಂಥ ಫಿಮೇಲ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಇವರಿಗೆ ಬಿಗ್ ಬಾಸ್ ಬಂದ್ಬಿಟ್ಟು ಪ್ರತಿ ವಾರ ಮೂರು ಲಕ್ಷ ಸಂಭಾ ಸಂಭಾವನೆಯನ್ನು ನೀಡ್ತಾ ಇದೆ. ಈ ಇದಿಷ್ಟು ಸಂಭಾವನೆಗಳು ಬಿಗ್ ಬಾಸ್ ಅವರವರಿಗೆ ಆದಂಥ ಫಿಕ್ಸ್ ಮಾಡಿರುತ್ತೆ. ಇವ್ರು ಯಾವ ರೀತಿ ಟಿ ಆರ್ ಪಿಗಳನ್ನ ತಂದು ಕೊಡ್ತಾರೆ, ಹಾಗೆ ಇವ್ರದ್ದು ಯಾವ ಥರ ಪರ್ಫಾರ್ಮೆನ್ಸ್ ಇರುತ್ತೆ, ಅದ್ರ ಮೇಲೆ ಇವರ ಸಂಭಾವನೆ ಕೂಡ ಹೆಚ್ಚಾಗ್ತಾ ಇರುತ್ತೆ. Thank you thank you for watching. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ, ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್.